ಯಾಕೆ ನನ್ನ ನೋಡಿ ಭಯ ಪಡ್ಕೊತಿದ್ಯಾ? ನನ್ನನ್ನೇ ಫಾಲೋ ಮಾಡ್ತಿದ್ಯಲ್ವಾ? ಹೇಳು, ಯಾಕೆ ಫಾಲೋ ಮಾಡ್ತಿದ್ಯಾ? ಯಾರು ನೀನು?
ನಾನ್ ಫಾಲೋ ಮಾಡ್ತಿದ್ದೀನಿ ಅಂತ ನಿಮ್ಗೆ ಗೊತ್ತು?
<laughs> ನೀನು ವಯಸ್ಸು ದಾಟಿ ಬಂದಿರೋರು ನಾವು. ವಿಷಯ ಏನು ಹೇಗೆ ಅಂತ ನೀನು ಹೇಳಿದ ಮೇಲೆ ಹೇಳ್ತೀನಿ. ಎಲ್ಲಿ ನೀಬ್ರು? ಕರಿಯವರ್ನ.
ಅಂಜಲಿ, ಪ್ರಭು. ನಾವು ನಿಮ್ಮನ್ನ ಫಾಲೋ ಮಾಡ್ತಿಲ್ಲ. ಹೊಸಬ್ರು ತರ ಕಾಣಿಸಿದ್ರಿ, ಮಕ್ಳು ಕಲ್ದ್ರು ಅನ್ಕೊಂಡ್ವಿ.
ಹಾ, ಮಕ್ಳು ಕಳ್ರ ಎಲ್ಲಿದ್ದಾರೆ? ಇಷ್ಟು ಸ್ಮಾರ್ಟ್ ಆಗಿ ಕಾಣಿಸ್ತಿದ್ದೀನಿ, ಮಕ್ಳು ಕಳ್ರ ತರ ಕಾಣಿಸ್ತಿದ್ದೀನಾ? ನಾನ್ ಕಳ್ಳನ ನೀವು ಕಳ್ರ ಹೇಳ್ತೀನಿ. ಸರ್ ಸರ್ ಬನ್ನಿಲ್ಲಿ.
ಏನಪ್ಪ, ಏನಾಯ್ತು? ಏನಾರ ಪ್ರಾಬ್ಲಮ್ಮಾ?
ಈ ಮಕ್ಕಳೆಲ್ಲ ಸೇರ್ಕೊಂಡು ಆವಾಗಿಂದ ನನ್ನ ಫಾಲೋ ಮಾಡ್ತಿದ್ದಾರೆ. ಕೇಳಿದ್ರೆ ಏನ್ ಹೇಳ್ತಾನೆ ಇಲ್ಲ. ನಿಮ್ಗೇನಾದ್ರು ಗೊತ್ತಾ ಇವ್ರು ಯಾರಂತ? ನನ್ನನ್ನೇ ಕೇಳ್ತಾರೆ ನೀವು ಮಕ್ಳು ಕಳ್ರ ಅಂತ. ನಾನು ಹಂಗ್ ಕಾಣ್ತಿದ್ದೀನಾ?
ಯಾಕ್ರ ಬರೀ ಇದೇ ತರಲೆ ಕೆಲಸ ಆಗೋಯ್ತು ನಿಮ್ಮದು. ಇವ್ರನ್ನ ಯಾಕೆ ಫಾಲೋ ಮಾಡ್ತಿದ್ದೀರಾ?
ನಾವು ಸುಮ್ಮನೆ ಫಾಲೋ ಮಾಡ್ಲಿಲ್ಲ ಸರ್.
ಹ್ಞೂ.
ಇವ್ರು ಅವಾಗಿಂದ ಆ ಕಡೆ ಈ ಕಡೆ ಕಳ್ಳರ ತರ ನೋಡ್ತಿದ್ರು.
ಓಹೋ.
ಇವ್ರನ್ನ ಕೇಳಿದ್ರೆ ಈ ತರ ವ್ಯಕ್ತಿನ ಟಿವಿಲ್ ನೋಡಿದೀನಿ ಅಂದ್ರು ಸರ್. ಅದಕ್ಕೆ ಫಾಲೋ ಮಾಡ್ದೆ.
ಹಾಂ ಹಾಂ. ಓಹೋ.
ಹ್ಮ್ ಸರ್, ಇಷ್ಟಿಷ್ಟು ಕೂಲ್ ಜೊತೆ ಗೆದ್ದನ ಇತ್ತು, ಹಿಂಗೆ ಕದ್ದಿ ತರ ಇದ್ರು ಸರ್.
ಹಾಂ ಹಾಂ. ಓಹೋ,
ಇವರಿಬ್ರು ಡೌಟ್ ಪಟ್ರು ಅಂತ ನಾನು ಡೌಟ್ ಪಟ್ಟೆ, ಅಷ್ಟೇ ವಿಷಯ ಸರ್.
ಹೌದಾ?
ನೋಡಿ ಸರ್, ಇವಾಗ ಹೇಳ್ತಿರೋದು ಹಸಿ ಹಸಿ ಸುಳ್ಳು. ನಾನ್ ಯಾಕೆ ಸರ್ ಆ ಕಡೆ ಈ ಕಡೆ ನೋಡ್ಕೊಂಡು ಹೋಗ್ಲಿ?
ಹ್ಞೂ.
ನನ್ನ ಪಾಡಿಗೆ ಶೀತ ಆಗಿದೆ, ಕಫ ತುಂಬಿಕೊಂಡಿದೆ ಅಂತ ಸಿದ್ಧಿ ಕ್ಲಿನಿಕ್ ಹತ್ರ ಹೋಗ್ತಿದ್ದೆ. ಬಿಡ್ಬೇಡಿ ಸರ್ ಇವ್ರನ್ನ. ನಾನ್ ಬಾರಿಸೋದಕ್ಕಿಂತ ನೀವೇ ಬಾರಿಸಿ. ಕೇಳಿ ಹೇಳ್ತಾರೆ.
ಏಯ್, ಯಾರೋ ನೀವೆಲ್ಲ? ಯಾವ ಸ್ಕೂಲಲ್ಲಿ ಓದ್ತಿದ್ದೀರಾ? ಎಲ್ಲಿ ನಿಮ್ಮನೆ? ದಾರಿಲಿ ಈ ಥರ ಬಂದು ಹೋಗೋರಿಗೆಲ್ಲ ತೊಂದರೆ ಕೊಡೋದೇ ನಿಮ್ಮ ಕೆಲಸ? ಹೇಳಿ, ಯಾಕೆ ಈ ಥರ ಮಾಡಿದ್ರಿ?
ಹೇಳ್ತೀವಿ ಹೇಳ್ತೀವಿ ಸಾರಿ ಸರ್, ಅದು ನಾವು ದುಡ್ಡಿನಗೋಸ್ಕರ ಈಗ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ.
ಪ್ಲೀಸ್ ಸರ್, ನಮ್ಮನ್ನೆಲ್ಲ ಮಾಡಬೇಡಿ ಪ್ಲೀಸ್ ಸರ್.
ಹಾಂ.
ತಪ್ಪಾಯ್ತು, ಇನ್ಮೇಲೆ ಹೀಗೆ ಮಾಡಲ್ಲ.
ಓಹೋ. ಹ್ಞೂ
ಈ ಮಕ್ಕಳಿಗೆಲ್ಲ ಏನಾಗಿದೆಯೋ ಏನೋ, ಎಲ್ಲಿ ನೋಡಿದ್ದು ಬ್ಲ್ಯಾಕ್ ಮೇಲ್.
ಹ್ಞೂ
ನಿನ್ನೆ ಒಬ್ಬ ರೋಡಲ್ಲಿ ಬಿದ್ದು ಪಿಟ್ಸ್ ಬಂದ ನಂತರ ಒದ್ದಾಡ್ತಿದ್ದ.
ಹ್ಞೂ ಹ್ಞೂ.
ಅಯ್ಯೋ ಪಾಪ ಏನಾಗಿದೆ ಅಂತ ನೋಡಕ್ ಹೋದ್ರೆ ಇನ್ನು ನಾಲ್ಕು ಜನ ನನ್ನ ತಲೆ ಹೊಡ್ಯಕ್ ನೋಡಿದ್ರು.
ಹಾಂ ಹಾಂ
ಹೇಗೋ ಸಡನ್ ಆಗಿ ನೋಡಿ ಬಿಡಿಸ್ಕೊಂಡೆ.
ಹಾಂ
ಕೇಳಿದ್ರೆ ಏನ್ ಹೇಳ್ತಾರೆ ಗೊತ್ತಾ? ಆನ್ಲೈನ್ ಗೇಮ್ ಆಡಕ್ಕೆ ದುಡ್ಡು ಬೇಕಿತ್ತಂತೆ.
ಹಾಂ.
ಮಕ್ಕಳ ಜೀವನ ಹೀಗಾದ್ರೆ ಮುಂದೆ ಏನ್ ಗತಿ?
ಸಾರಿ ಸರ್, ಸಾರಿ. ನಾವು ಓದೋ ಬುಕ್ ಮೇಲೆ ಹಣೆ, ಇನ್ಯಾವತ್ತೂ ಇಂಥ ಕೆಲಸ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ.
ಸಾರಿ ಸರ್, ಸಾರಿ ಸರ್. ಇನ್ಮೇಲೆ ಯಾರಾದ್ರೂ ಇಂಥ ಕೆಲಸ ಮಾಡಿದ್ರೆ ನಾವೇ ಬೈದ್ ಕಳಿಸ್ತೀವಿ.
ಸರಿ, ಇನ್ಮೇಲೆ ಚೆನ್ನಾಗಿ ಓದಿ ಪಾಸಾಗಿ ಒಳ್ಳೆ ಕೆಲ್ಸಕ್ಕೆ ಸೇರ್ಕೊಂಡು ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ, ಅರ್ಥ ಆಯ್ತಾ?
ಹ್ಞೂ ಸರ್. ಹ್ಞೂ ಸರ್.
ನಡೀರಿ.
Thank you sir.
ಸರಿ ಬಿಡಪ್ಪ, ಪರವಾಗಿಲ್ಲ. ಇನ್ಮೇಲೆ ಸ್ವಲ್ಪ ಹುಷಾರಾಗಿರಿ. ಏನು ಮಾಡೋಕ್ಕಾಗತ್ತೆ, ನಮ್ಮ ಹುಷಾರಿಗೆ ನಾವು ಇರ್ಬೇಕು, ಆಯ್ತಾ?
ಸರಿ ಸರಿ ಸರ್, ಸರಿ ಸರ್.
ಓಕೆ, ಏನು ಮಾಡೋದು. Okay okay.
ಹೋಗ್ಬೇಡಿ, ಲೂಸ್ ಅವನು ಸುಮ್ಮನೆ ಸುಮ್ಮನೆ. ನೀನು ಬಲ ಕೊಡು ಹಿಡ್ಕೊಂಡವ್ರ ತರ ಇಲ್ಲ, ಗಟ್ಟಿ ಹಿಡ್ಕೋಬೇಕಾಗತ್ತೆ ಅಲ್ವಾ?
ಯಾಕೆ ಹೇಳು?
ಇಳಿಸ್ಬೇಡಿ, ಮಗು ತರ ಮಾತಾಡಿ.
ಅಲ್ವಾ
ನನ್ನನ್ನೇ ಫಾಲೋ ಮಾಡ್ತಾ ಇದೆಯಲ್ವಾ, ಬೈರಿ.
ನನ್ನನ್ನೇ ಫಾಲೋ ಮಾಡ್ತಿದ್ಯಾ ಅಲ್ವಾ? ಹೇಳು, ಯಾಕೆ ನನ್ನನ್ನೇ ಫಾಲೋ ಮಾಡ್ತಿದ್ಯಾ?
ಆ ಮತ್ತೆ ಇಳಿಸ್ಬೇಡಿ, ಬೈರಿ.
ಯಾಕೆ ನನ್ನ ನೋಡಿ ಭಯ ಪಡ್ತೀಯಾ? ನನ್
ಸಡನ್ ಆಗೆಲ್ಲ ಗಟ್ಟಿ ಗಟ್ಟಿ ಹಿಡ್ಕೊಬಿಡ್ತಾರೆ. ಹಿಂಗೆ ಹಿಡ್ಕೊ, ಹಂಗೆ ಹಿಡ್ಕೋಬೇಡಿ ನೋಡಿ, ಇಷ್ಟೇ. ಎಲ್ಲಿ ನೋವಾಯ್ತು? ನೀನ್ ಆಕ್ಷನ್ ಮಾಡಿ, ನೀನು ಕಂಬ ತರ ನಿಂತ್ಬಿಟ್ರೆ ಮತ್ತೆ ಒತ್ತು ಬಿಡ್ತಾರೆ. ಸುಮ್ಮನೆ ಹಿಂಗನ್ನಿ ಅಷ್ಟೇ. ನೋವೇ ನೋಯಲ್ಲ ನೋಡಿ, ಹಿಂಗಂದ್ರೆ ಸಾಕು.
ಯಾಕೆ ನನ್ನ ನೋಡಿ ಭಯ ಪಡ್ತೀಯಾ?
ಹಾ,
ನನ್ನನ್ನೇ ಫಾಲೋ ಮಾಡ್ತಿದ್ಯಾ? ಯಾರು ನೀನು? ಸಾರಿ, ಹೇಳು, ಯಾಕೆ ನನ್ನನ್ನೇ ಫಾಲೋ ಮಾಡ್ತೀಯಾ? ಯಾರು ನೀನು?
ಯಾಕೆ ನನ್ನ ಫಾಲೋ ಮಾಡ್ತೀಯಾ?
ಫಾಲೋ
ಬೈರಿ ಎಂಡು
ಯಾಕೆ ನನ್ನ ಫಾಲೋ ಮಾಡ್ತೀಯಾ? ಮಾಡ್ತೀಯಾ?
ಮಾಡ್ತೀಯಾ?
ಯಾಕೆ ನನ್ನನ್ನು ಫಾಲೋ ಮಾಡ್ತೀಯಾ?
ಗಟ್ಟಿ ಹಿಡಿಬೇಡಿ, ಮರ್ತು ಬಿಟ್ಟು ಹಿಡಿದ್ರಾ?
ಆ ಗಟ್ಟಿಲ್ಲ ಮೇಡಮ್.
ಹಾ, ಇಲ್ಲ ಅಲ್ಲ
ಯಾಕೆ ನನ್ನನ್ನು ಫಾಲೋ ಮಾಡ್ತೀಯಾ? ಒಂದು ನಿಮಿಷ ಮಾಡ್ತೇನೆ ಮೇಡಮ್. ನನ್ನನ್ನೇ ಫಾಲೋ ಮಾಡ್ತಿದ್ಯಾ? ಯಾಕೆ ನನ್ನನ್ನು ಫಾಲೋ ಮಾಡ್ತಿದ್ಯಾ? ಯಾರು ನೀನು?
ನನ್ನನ್ನೇ ಫಾಲೋ ಮಾಡ್ತಿದ್ಯಾ ಅಲ್ವಾ?
ಅಲ್ಲ, ಅದು ವಾಯ್ಸ್ ಅಲ್ಲಿ ದಮ್ಮು. ನನ್ನ ನೋಡಿ ನೋಡಿ ನೋಡಿ, ಯಾಕೆ ನನ್ನ ನೋಡಿದ್ರೆ ಭಯ ಪಡ್ತೀಯಾ?
ನನ್ನ ನೋಡಿದ್ರೆ ಭಯ ಪಡ್ತಿದ್ಯಾ? ಪಡ್ತೀಯಾ? ನನ್ನನ್ನೇ ಫಾಲೋ ಮಾಡ್ತಿದ್ಯಾ ಅಲ್ವಾ?
ನನ್ನನ್ನೇ ಫಾಲೋ ಮಾಡ್ತಿದ್ಯಾ ಅಲ್ವಾ?
ಹೇಳು, ಯಾಕೆ ಫಾಲೋ ಮಾಡ್ತಿದ್ಯಾ?
ಹೇಳು, ಯಾಕೆ ಫಾಲೋ ಮಾಡ್ತಿದ್ಯಾ?
ಯಾರು ನೀನು?
ಯಾರು ನೀನು? ಒಂದಕ್ಕಿಂತ ಒಂದು ಹೈ ಇರ್ಬೇಕು.
ನನ್ನನ್ನು ನೋಡಿ ಭಯ ಸಾರಿ ಯಾಕೆ ನನ್ನ ಒಂದು ನಿಮಿಷ ಸರಿ ಯಾಕೆ ನನ್ನ ನೋಡಿ ಭಯ ಪಡ್ತೀಯಾ? ನನ್ನನ್ನೇ ಫಾಲೋ ಮಾಡ್ತಿದ್ಯಾ? ಯಾಕೆ ಯಾಕೆ ಹೇಳು, ನನ್ನನ್ನೇ ಫಾಲೋ ಮಾಡ್ತೀಯಾ?
ಚೆನ್ನಾಗಿಲ್ಲ ಡೈಲಾಗು ಅದಲ್ಲ.
ಯಾಕೆ ನನ್ನ ನೋಡಿದ್ರೆ ಭಯ ಪಡ್ತೀಯಾ? ನನ್ನನ್ನೇ ಫಾಲೋ ಮಾಡ್ತಿದ್ಯಾ ಅಲ್ವಾ?
ಡೈಲಾಗ್ ಮಿಸ್ ಆಗ್ತಿದೆ. ಡೈಲಾಗ್.
ಹೇಳು.
ನಾನು ಅದಕ್ಕೆ ನಿಮ್ಗೆ ಏನ್ ಹೇಳ್ತೀನಿ, ಪ್ರಾಕ್ಟೀಸ್ ಮಾಡುವಾಗ ಮಾನಿಟರ್ ತರಾನೇ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಬರಲ್ಲ. ಮನ್ಸಲ್ಲಿ ಹೇಳಿದ್ರೆ ನಿಮ್ಮ ಅಲ್ಲ, ಅದು ಕಿಂಡಲ್ ಮಾಡಿ.
ನಾನ್
ನಿಮ್ಮ ವಯಸ್ಸು ಸ್ವಲ್ಪ ಅಲ್ಲಿ ಟಚ್ ಅದಲ್ಲ, ಇಲ್ಲಿಂದ ಬನ್ನಿ.
ನಿಮ್ಮ ನಿಮ್
ನಿಮ್ಮ ವಯಸ್ಸನ್ನೆಲ್ಲ ದಾಟಿ ಬಂದವನು ನಾನು.
ನಿಮ್ಮ ವಯಸ್ಸನ್ನೆಲ್ಲ ದಾಟಿ ಬಂದ ನಾನು.
ಹೇಗೆ ಏನು ಅಂತ ಹೇಗೆ ಏನು ಅಂತ ವಿಷಯ ನೀನ್ ಹೇಳಿದ್ಮೇಲೆ ಹೇಳ್ತೀನಿ.
ಹೇಗೆ ಏನು ಅಂತ ವಿಷಯನ ನೀನ್ ಹೇಳಿದ್ಮೇಲೆ ಹೇಳ್ತೀನಿ.
ಹೇಗೆ ಏನು ವಿಷಯ ಅಂತ ನೀನು ಹೇಳಿದ ಮೇಲೆ ಹೇಳ್ತೀನಿ.
ಹಾ,
ಎಲ್ಲಿ ಇನ್ನಿಬ್ರು ಕರಿ ಅವ್ರನ್ನ.
ಎಲ್ಲಿ ಎಲ್ಲಿನಿಬ್ರು ಕರಿಯವ್ರನ್ನ?
ಅದು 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 ಸ್ಟ್ರಿಕ್ಟ್. ಎಲ್ಲಿ ಇನ್ನಿಬ್ರು ಕರಿ ಅವ್ರನ್ನ, ಅದು ಫಾಸ್ಟ್ ಇರ್ಲಿ. ಎಲ್ಲಿ ಇನ್ನೂ ಫಾಸ್ಟ್ ಕರಿ ಅವ್ರನ್ನ.
ಎಲ್ಲಿನಿಬ್ರು ಕರಿಯವ್ರನ್ನ? ಕರಿಯವ್ರನ್ನ?
ಹಾ, ಅದು
ನಿಮ್ ವಯಸ್ಸು ದಾಟ್ ಬಂದವ್ ನಾನು.
ಕೆಂಡಿ ಕೆಟ್ಟದಾಗಿ ನಗೋದು. ಹಾ, ಕರೆಕ್ಟ್. ಅದು
ನಿಮ್ಮ
ಫಸ್ಟ್ ನಗಿ
ನಗಲಿಕ್ಕೆ ಗೊತ್ತಿಲ್ಲ.
ನಗಡಿಗೆ ಬರ್ಲದ ಅದು ನಗ್ತಾ ಸುಮ್ಮನೆ ನಗೋದ.
ಬಂದಿರೋ
ಹೇಗೆ ಏನಂತ ಎಲ್ಲ ನಿಮ್ಮ ವಯಸ್ಸು ದಾಟಿ ಬಂದಿರೋ ನಾನು.
ನಿಮ್ಮ ವಯಸ್ಸು ದಾಟಿ ಬಂದಿರೋ ನಾನು,
ಅಲ್ಲ, ಅಲ್ಲಿ ಕಿಂಡಲ್, ನಿಮ್ಮ ವಯಸ್ಸನ್ನು ದಾಟಿ ಬಂದಿರೋ ನಾನು.
ನಿಮ್ಮ ವಯಸ್ಸನ್ನ ದಾಟಿ ಬಂದಿರೋ ನಾನು.
ಹೇಗೆ ಏನು ಎತ್ತಲ್ಲೇ
ಹೇಗೆ ಏನು ಅಂತ ಹೇಗೆ ಏನು ಅಂತ ಒಂದು ನಿಮಿಷ. ದಾಟಿ ಬಂದಿರೋ ನಾನು. ವಿಷಯ ಹೇಗೆ ಏನು ಅಂತ ವಿಷಯ ನೀನು ಹೇಳಿದ್ಮೇಲೆ ಹೇಳ್ತೀನಿ. ಎಲ್ಲಿ ನೀವು ಕರಿಯವ್ರನ್ನ? ಎಲ್ಲಿದ್ದಾರೆ? ರೋಲಿಂಗ್.
ಆಕ್ಷನ್
ನಿನ್ನ ವಯಸ್ಸು ದಾಟಿ ಬಂದಿರೋರು ನಾವು. ವಿಷಯ ಏನು ಅಂತ ನೀನು ವಿಷ ನೀನು ಹೇಳಿ ವಿಷಯ ಏನು ಅಂತ ನೀನು ವಿಷಯ ಏನು ಎತ್ತ ಅಂತ ವಿಷಯ ಏನು ಎತ್ತ
ಕರೆಕ್ಟಾಗಿ ವಿಷಯ ಏನು ಹಾ ಹೇಳಿ ಬನ್ನಿ ಪಟ್ ಅಂತ.
ಹೇಗೆ ಏನು ಅಂತ ವಿಷಯ ನೀನ್ ಹೇಳಿದ್ಮೇಲೆ, ಹೇಗೆ
ಹೇಗೆ ಏನು ಅಂತ.
ಹೇಗೆ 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 ಏನು ಅಂತ ವಿಷಯ ನೀನು ಹೇಳಿದ್ಮೇಲೆ ಹೇಳ್ತೀನಿ.
ಏನು ಅಂತ ಹೇಳಿದ್ಮೇಲೆ ಹೇಳಿ.
ಸರ್ ಸರ್ ಬನ್ನಿ ಇಲ್ಲಿ.
ಏನಪ್ಪ ಇಷ್ಟೇ? ಆ ಬೇಡ, ಅಷ್ಟೇ ಕ್ಲೋಸ್ ಅಪ್ ತೆಗಿತೀನಿ. ಏನಪ್ಪ
ಸರ್ ಸರ್ ಬನ್ನಿ ಇಲ್ಲಿ.
ಹಾಂ ಸರ್, ಆ ಈ ಕಡೆಯಿಂದ ತಿರುಗಿ, ಕ್ಯಾಮ್ರಾ ಇಲ್ಲಿರೋ ಕಾರಣ ಈ ಕಡೆ. ಹ್ಞೂ, ಮುಂದೆ ಬನ್ನಿ ನೀವು. ನೀವು ಆ್ಯಕ್ಷನ್ಗೆ ಬಂದ್ಬಿಡಿ. ನೀವು ಹುಡು ಯಾರಿಗೆ ಹೇಳೋದು ಹಿಂಗೆ ಹಿಂಗೆ ನೋಡಿ, ಯಾವಾಗ ಪಾಸ್ ಆಗ್ತಾರೆ.
ಓಕೆ.
Sir one more monitor sir, ಹೋಗ್ತಾ ಬಂದು ಬರ್ತಾ ಇರಿ. ಅವ್ರು ಪಾಸ್ ಆಗಲಿ ಪರವಾಗಿಲ್ಲ, ನಿಮ್ಮ ಹತ್ರ ಬರ್ತಾರೆ. ನೀವು ಹುಡುಕಿ.
ಹಾ, ಯಾರ್ ಕಳ್ಳ ಅಂತ ಹೇಳ್ತೀನಿ
ಆ್ಯಕ್ಷನ್. ಹುಡುಕಿ, ನೀವು ಹುಡುಕ್ಬೇಕು ಇಮ್ಮಿಡಿಯೇಟ್, ಹಂಗಲ್ಲ
ಸರ್.
ನೀವು ಹುಡುಕ್ಬೇಕು, ಯಾಕಂದ್ರೆ ಅವ್ರಿಗೋಸ್ಕರನೇ ಬಂದಾಗಿದೆ. ಸರ್ ಬನ್ನಿ ಒಂದ್ಸಲ. ಸರ್ ಸರ್ ನೀವು ಆ್ಯಕ್ಷನ್ಗೆ ಬನ್ನಿ. ಏ ಬನ್ನಿ, ಯಾರು ಕಳೆದ ಹೇಳ್ತೀನಿ ನಿಮಗೆ. ಹಾಂ ಸರ್ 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 ಬನ್ನಿ ಇಲ್ಲಿ, ಹಂಗೆ ಗ್ಯಾಪ್ ಕೊಡೋದಂಗೆ. ಹಾಂ ಓಕೆ ಅಂತ ಏನಪ್ಪ ಅಂತ ಹೋಗಿ ಒಂದ್ಸರಿ ಮಾನಿಟ್ರ್ ರೆಡಿ ಸರ್. ಮುಂದೆನೇ ಇರಿ ಒಂಚೂರು, ಇನ್ನೊಂಚೂರು ಇರ್ಬೋದು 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 ಇರ್ಬೋದು. ಹಾಂ ಓಕೆ, ಆ್ಯಕ್ಷನ್.
ಯಾರ್ ಕಳ್ಳ ಅಂತ ಹೇಳ್ತೀನಿ ಸರ್. ಸರ್ ಬನ್ನಿ ಇಲ್ಲಿ.
ಯಾರು? ಏನು
ಅಲ್ಲ ಏನಪ್ಪ ಹತ್ರ ಬಂದು.
ಏನಪ್ಪ?
ಹಾಂ ಅಷ್ಟೇ ಅಷ್ಟೇ ಸರ್, ರೆಡಿ ರೆಡಿ ಅಷ್ಟೇ.
ಕೂದಲು ಬೆಳೆದಿತ್ತು,
ಇವ್ರ ತಾನೆ ಇವ್ರ ತರಾನೇ ಇಷ್ಟಿಷ್ಟು ಕೂಲ್ ಬಂದಿತ್ತು,
ಹ್ಮ್
ಕೂದಲು ಬೆಳೆದಿತ್ತು, ಗಡ್ಡನೂ ಇತ್ತು,
ಕೂದಲು ಬಂದಿತ್ತು, ಗೊತ್ತಾನ ಇತ್ತು,
ಓ
ಸಣ್ಣಕ್ಕಿದ್ರು.
ಸಣ್ಣಕ್ಕಿದ್ರು.
ಅದಕ್ಕೆ ಡೌಟ್ ಬಂತು.
ಅದಕ್ಕೆ ಡೌಟ್ ಬಂತು.
ಹೇಳು. ಹ್ಞೂ ಸರ್,
ಹ್ಞೂ ಸರ್,
ಹಾಂ
ಇಷ್ಟು ಶುದ್ಧ ಕೂದಲು ಬೆಳೆದಿತ್ತು,
ಇಷ್ಟಿಷ್ಟು ಕೂದಲು, ಇಷ್ಟಿಷ್ಟು ಉದ್ದ ಕೂದಲು ಬೆಳೆದಿತ್ತು,
ಹಾಂ
ಗಡ್ಡನೂ ಇತ್ತು,
ಕದ್ದಾನೂ ಇತ್ತು,
ಹ್ಮ್
ಹೀಗೆ ಕಡ್ಡಿ ತರ ಸಣ್ಣಕ್ಕೆ ಇದ್ರು,
ಹೀಗೆ ಕದ್ದಿದ್ದಾರೆ, ಸಣ್ಣಗಿದ್ರು
ಏ ಹಾಂ ಹಾಂ
ಸಣ್ಣಕ್ಕಿದ್ರು, ಅದಕ್ಕೆ ಡೌಟ್ ಬಂತು.
ಸಣ್ಣಕ್ಕಿದ್ರು. ಅದಕ್ಕೆ ಡೌಟ್ ಬಂತು.
ಹೇಳು ಲಾಸ್ಯ.
ಓ
ಸರ್, ಇವರಿಬ್ರು ಡೌಟ್ ಪಟ್ರು ಅಂತ ನಾನು ಡೌಟ್ ಪಟ್ಟೆ.
ಸರ್, ಇವರಿಬ್ರು ಡೌಟ್ ಪಟ್ರು ಅಂತ ನಾನು ಡೌಟ್ ಪಟ್ಟೆ.
ಓ ಓ
ವಿಷಯ ಅಷ್ಟೇ ಸರ್.
ವಿಷಯ ಅಷ್ಟೇ ಸರ್.
ಹ್ಞೂ
ಹಾಂ ಹಸಿ ಹಸಿ ಸುಳ್ಳು.
ಹಸಿ ಹಸಿ ಸುಳ್ಳು.
ಹಾಂ
ನಾನ್ಯಾಕೆ ಆ ಕಡೆ ಈ ಕಡೆ ನೋಡ್ಲಿ?
ನಾನ್ ಯಾಕೆ ನಾ ನಾನ್ ಯಾಕೆ ಸರ್ ನಾನ್ ಯಾಕೆ ನಾನ್ ಯಾಕೆ ಸರ್ ಆ ಕಡೆ ಈ ಕಡೆ ನೋಡ್ಲಿ?
ಅಲ್ಲ ನಾನು ಯಾಕೆ ಸರ್ ಆ ಕಡೆ ಈ ಕಡೆ ನೋಡಲಿ? ಬೋಲ್ಡ್ ಬೋಲ್ಡ್
ಹಾಂ
ನನ್ನ ಪಾಡಿಗೆ ಶೀತ ಆಗಿದೆ, ಕಫ ತುಂಬ್ಕೊಂಡಿದೆ ಅಂತ ಕ್ಲಿನಿಕ್ ಹೋಗ್ತಿದ್ದೀನಿ.
ಕ್ಲಿನಿಕ್ಕು. ಹಾಂ
ಹಾಂ ಹಾಂ
ಬಿಡ್ಬೇಡಿ ಸರ್ ಇವ್ರನ್ನ.
ಸರ್ ಬಿಡಬೇಡಿ ಸರ್ ಇವ್ರನ್ನ ಫಾಸ್ಟ್,
ಸರ್ ಬಿಡ್ ಸರ್ ಬಿಡ್ಬೇಡಿ ಬೆ ಸರ್ ಬಿಡ್ಬೇಡಿ ಇವ್ರನ್ನ.
ನಾನ್ ಬಾರ್ಸೋದಕ್ಕಿಂತ ನೀವೇ ಬಾರಿಸಿ ಕೇಳಿ.
ನಾನ್ ಬಾರ್ಸೋದಕ್ಕಿಂತ ನೀವೇ ಬಾರಿಸಿ ಕೇಳಿ.
ಸ್ವಲ್ಪ ಫಾಸ್ಟ್ ಮಾಡ್ಕೊಳ್ಳಿ. ನಾನು ಬಾರ್ಸೋದಕ್ಕಿಂತ ನೀವೇ ಬರ್ಸಿ.
ನಾನ್ ಬಾರ್ಸೋದಕ್ಕಿಂತ ನೀವೇ ಬಾರಿಸಿ ಕೇಳಿ ಹೇಳ್ತಾರೆ.
ಕೇಳಿ ಸರ್, ಹೇಳ್ತಾರೆ ಫಾಸ್ಟ್.
ಕೇಳಿ ಸರ್ ಹೇಳ್ತಾರೆ.
ಹಾಂ ಸ್ವಲ್ಪ ಫಾಸ್ಟ್ ಇರಲಿ, ರೆಡಿ.
ನೋಡಿ ಸರ್ ಇವಾಗ ಹೇಳ್ತಿರೋ
ಅಲ್ಲ ನೋಡಿ ಸರ್ ಅಂದಾಗ ಇಲ್ಲಿ ನೋಡಿ ಇವರನ್ನ ಫಸ್ಟ್ ಮಕ್ಕಳನ್ನೇ ನೋಡ್ತಾ ಇರಿ, ಸುಳ್ಳು ಸುಳ್ಳು ಹೇಳ್ತಿದ್ದಾರೆ.
ಹ್ಞೂ
ಆ್ಯಕ್ಷನ್.
ನೋಡಿ ಸರ್ ಇವಾಗ ಹೇಳ್ತಿರೋ ಆ ನೋಡಿ ಸರ್ ಇವಾಗ
ಅಲ್ಲ ನೋಡಿ ಸರ್ ಅಂದ ತಕ್ಷಣ ಇಲ್ಲಿ ನೋಡಿ ಕರೆಕ್ಟಾಗಿ.
ಹಾಂ
ಹಾಂ ಅಲ್ಲ ಅಲ್ಲ ಅವರಿಗೆ, ನಿಮ್ಗಲ್ಲ ಸರ್, ನೀವು ಕರೆಕ್ಟಾಗಿ
ಸರ್ ನೀವಿಲ್ಲ, ನಿಮ್ಮದು ಬಾಡಿ ಮಾತ್ರ ಇರುತ್ತೆ.
ಹಾಂ
ಸಜೆಷನ್ ಇದೆ ನಿಮ್ಮದು ಸಜೆಷನ್ನು.
ಅವ್ರನ್ನೇ ನೋಡ್ತಾರೆ.
ಅವ್ರು ಇವ್ರನ್ನೇ ನೋಡ್ತಾ ಇರಿ ಸರ್ ನೀವು.
ಸರ್ ಇಲ್ಲಿ ಇಲ್ಲಿ ಸರ್ ಇಲ್ಲಿ.
ಸರ್ ನೀವು ಇವ್ರನ್ನೇ ನೋಡ್ತಾ ಇರ್ಬೋದು, ನೀವು ಇವ್ರನ್ನೇ ನೋಡ್ತಾ ಇರ್ಬೋದು, ನಿಮ್ಮ ಸಜೆಷನ್ ಇದೆ.
ಹಾಂ ಓಕೆ ಓಕೆ. ಯಾರು ನೀವೆಲ್ಲ? ಯಾವ ಸ್ಕೂಲಲ್ಲಿ ಓದ್ತಾ ಇದ್ದೀರಾ? ಎಲ್ಲಿ ನಿಮ್ಮನೆ? ರೋಡಲ್ಲಿ ಬರೋ ಹೋಗೋರಿಗೆಲ್ಲ ಈ ಥರ ತೊಂದರೆ ಕೊಟ್ಟರೆ.
ದುಡ್ಗೋಸ್ಕರ ನಾವು ಈಗೆಲ್ಲ ಆಟ ಆಡ್ಸಿದ್ವಿ
ಹ್ಞೂ.
ಹ್ಞೂ ಹಾಂ ಕೊಡಿ
ಜಕ್ಷದಿದೆ ಮ್ಯಾಮ್ ಅದಾದ್ಮೇಲೆ. ನಮ್ಮನ್ನೇನು ಮಾಡಬೇಡಿ ಪ್ಲೀಸ್.
ಹಿಂಗೆ ಸರ್, ನಮ್ಮನ್ನೇನು ಮಾಡಬೇಡಿ ಪ್ಲೀಸ್.
ಸರ್. ನಾನು ಮಾಡಬೇಡಿ ಪ್ಲೀಸ್
ಲಾಸ್ಯಂದಿದೆ.
ಹ್ಞೂ
ತಪ್ಪಾಯ್ತು, ಇನ್ಮೇಲೆ ಹೀಗೆ ಮಾಡಲ್ಲ.
ಸರ್ ತಪ್ಪಾಯಿತು ಸರ್, ಇನ್ಮೇಲೆ ಹೀಗೆ ಮಾಡಲ್ಲ.
ಸರ್. ತಪ್ಪಾಯ್ತು ಸರ್, ಇನ್ಮೇಲೆ ಈ ಥರ ಮಾಡಲ್ಲ.
ಹಾಂ ಸ್ವಲ್ಪ ವಾಯ್ಸ್ ಇರಲಿ ಎಲ್ಲರದ್ದು.
Okay ma'am.
ಹೇಳು ಪುಟ್ಟ ನೀನು. ಸರ್ ಸ್ವಲ್ಪ ಭಯ ಭಕ್ತಿ ಇರಲಿ.
Sorry sir,
ಸೊ ಸ್ವಲ್ಪ
ಸಾರಿ ಸರ್, ಅದು ನಾವು
ಹ್ಮ್
ನಾವು ಅಂದಾಗ ನೋಡು, ನಾವು
ನಾವು ದುಡ್ಡಿಗೋಸ್ಕರ ಹೀಗೆಲ್ಲ ಆಟ ಆಡ್ಸಿದ್ವಿ.
ಹ್ಮ್ ಹ್ಮ್
ಪ್ಲೀಸ್ ಸರ್, ನಮ್ಮನ್ನು ಬಿಟ್ಬಿಡಿ, ಇನ್ಮೇಲೆ ಈ ಥರ ಮಾಡಲ್ಲ ಸರ್, ತಪ್ಪಾಯ್ತು.
ಹ್ಮ್
ಕೇಳ್ ಹೇಗೋ ಸಡನ್ ಆಗಿ ಬಿಡಿಸ್ಕೊ
ಹೇಗೋ ಸಡನ್ ಆಗಿ ಬಿಡಿಸ್ಕೊಂಡೆ. ಅದು ಅದು ಹಿಂಗಲ್ಲ, ಒಂಥರ ಇದೆಲ್ಲ ಹೇಗೋ ಸಡನ್ ಆಗಿ ಬಿಡಿಸ್ಕೊಂಡೆ ವಾಯ್ಸಲ್ಲೇ.
ಹೇಗೋ ಸಡನ್ ಆಗಿ ಬಿಡಿಸ್ಕೊಂಡೆ.
ಹ್ಮ್
ಕೇಳಿದ್ರೆ ಏನ್ ಹೇಳ್ತಾರೆ ಗೊತ್ತ ಕೇಳಿದ್ರೆ ಏನ್ ಹೇಳ್ತಾರೆ ಗೊತ್ತಾ?
ಕೇಳಿದ್ರೆ ಏನ್ ಹೇಳ್ತಾರೆ ಗೊತ್ತಾ ಸರ್?
ಆನ್ಲೈನ್ ಗೇಮ್ ನಲ್ಲಿ ಆನ್ಲೈನ್ ಗೇಮ್ ಆಡಕ್ಕೆ ದುಡ್ಡು ಬೇಕಿತ್ತು ಅಂತಾರೆ.
ಹೋ,
ಈಗಾದ್ರೆ ಮಕ್ಕಳು ಮಕ್ಕಳು ಏನು ಮಕ್ಕಳು ಇಲ್ಲ ತಲೆಗೊಡೆಕ್ ನೋಡಿದ್ರು
ಏನ್ ಗತಿ? ಅಯ್ಯೋ, ಹಾಂ ಹಾಂ
ನೋಡಿ ಬಿಡಿಸ್ಕೊಂಡೆ.
ಹಂಗಲ್ಲ, ಅದು ಪಾಪದರ್ತಲ್ಲ. ಹೇಗೋ ಸಡನ್ ಆಗಿ, ಆಶ್ಚರ್ಯ ಅಲ್ಲ,
ಹೇಗೋ ಸಡನ್ ಹೇಗೋ ಸಡನ್ ಆಗಿ ನೋಡಿ ಬಿಡಿಸ್ಕೊಂಡೆ.
ಹೇಗೋ ಸಡನ್ ಆಗಿ ನೋಡಿ ಬಿಡಿಸ್ಕೊಂಡೆ. ನಿಮ್ ಶಾಕ್ ಅದು,
ಹೇಗೋ ಸಡನ್ ಆಗಿ ಹೇಗೋ ಸಡನ್ ಆಗಿ ನೋಡಿ ಬಿಡಿಸ್ಕೊಂಡೆ
ಹ್ಮ್ ಹ್ಮ್
ಬಿಡಿಸ್ಕೊಂಡೆ.
ಬಿಡಿಸ್ಕೊಂಡೆ.
ಹಾ, ಶಾಕ್ ಅದು,
ಹೇಗೋ ಸಡನ್ ಹೇಗೋ ಸಡನ್ ಆಗಿ ನೋಡಿ ಬಿಡಿಸ್ಕೊಂಡೆ.
ಹ್ಮ್ ಹ್ಮ್ ಹ್ಮ್
ಬಿಡಿಸ್ಕೊಂಡೆ. ಅದಲ್ಲ, ಹೇಗೋ ಸಡನ್ ಆಗಿ ನೋಡಿ ಬಿಡಿಸ್ಕೊಂಡೆ, ಶಾಕ್
ಹೇಗೋ ನೋಡಿ ಹೇಗೋ ಸಡನ್ ಆಗಿ ನೋಡಿ ಬಿಡಿಸ್ಕೊಂಡೆ.
ಹ್ಮ್
ಅದಲ್ಲ.
ಹೇಗೋ ಸಡನ್
ಎಸ್ಕೇಪ್ ಆದೆ ಅಂತ ಹೆಂಗ್ ಹೇಳ್ತಾರೆ? ನಾನು ಎಸ್ಕೇಪ್ ಆದೆ,
ಹೇಗೋ ಸಡನ್ ಆಗಿ ಬಿಡಿಸ್ಕೊಂಡೆ.
ಹೇಗೋ ಸಡನ್ ಆಗಿ ನೋಡಿ ಬಿಡಿಸ್ಕೊಂಡೆ,
ಹೇಗೋ ಸಡನ್ ಆಗಿ ಬಿಡಿಸ್ಕೊಂಡೆ ಬಿಡಿಸ್ಕೊಂಡೆ.
ಸಡನ್ ಆಗಿ ನೋಡಿ.
ಸಡನ್ನಾಗಿ ನೋಡಿ.
ಆ ನಾನು ಎಸ್ಕೇಪ್ ಆದೆ ಸರ್ ಅನ್ನಲ್ವಾ?
ಹೇಗೋ ಸಡನ್ ಆಗಿ ನೋಡಿ ಬಿಡಿಸ್ಕೊಂಡೆ.
ಹಾ,
ಓ ಹ್ಮ್
ಹೇಗೋ ಸಡನ್ ಆಗಿ ನೋಡಿ ಬಿಡಿಸ್ಕೊಂಡೆ.
ಅದಲ್ಲ, ಶಾಕ್ ಅದು. ಹೇಗೋ ಸಡನ್ ಆಗಿ ನೋಡಿ ಬಿಡಿಸ್ಕೊಂಡೆ ಸರ್.
ಹೇಗೋ ಸಡನ್ ಆಗಿ ನೋಡಿ ಬಿಡಿಸ್ಕೊಂಡೆ.
ಹ್ಮ್ ಹ್ಮ್
ಹಾ
ತಲೆ ಹೊಡಿಯಕ್ ನೋಡಿದ್ರು.
ಹಾಂ ಹಾಂ
ಹ್ಮ್
ಓ
ಈಗಾದ್ರೆ ಮಕ್ಳ ಜೀವನ ಮುಂದಕ್ಕೇನ್ ಗತಿ?
ಹಾ ರೆಡಿ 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 ಓಕೆ. ಒಂದು ಒಂದು ಹ್ಞೂ ಮಕ್ಳ ಜೀವನ
ಈಗ ಈಗ ಮಕ್ಳ ಜೀವನ
ಮುಂದಕ್ಕೆ ಏನ್ ಗತಿ?
ಹೀಗಾದ್ರೆ ಮುಂದಕ್ಕೆ ಏನ್ ಗತಿ ಸರ್?
ಹಾ ಮಕ್ಳ ಜೀವನ ಮುಂದಕ್ಕಾದ್ರೆ ಏನ್ ಗತಿ ಸರ್?
ಮಕ್ಳ ಜೀವನ ಹೀಗಾದ್ರೆ ಅದು ಹಿಂಗೆ ಹಿಂಗೆ ತಗೋಬೇಡಿ.
ಮಕ್ಳ ಮಕ್ಳ ಜೀವನ ಹಿಂಗಾದ್ರೆ ಮುಂದಕ್ಕೆ ಏನ್ ಮಕ್ಳ ಜೀವನ ಹಿಂಗಾದ್ರೆ ಮುಂದಕ್ಕೆ ಏನ್ ಗತಿ ಸರ್?
ಹಾ,
ಹಾಂ ಹಾಂ
ಹೇಗೋ ಸಡನ್ ಆಗಿ ಬಿಡಿಸ್ಕೊ ಮಕ್ಳ ಜೀವನ ಅಯ್ಯೋ ಇದಾದ್ರೆ ನೋಡಿದ್ರು
ರೆಡಿ ರೆಡಿ ಡೌಟು
ಹಾಂ.
ಹೇಗೋ ಬಿಡಿಸ್ಕೊಂಡೆ.
ರೆಡಿ ಬಿಡಿಸ್ಕೊಂಡೆ ಸಡನ್ ಆಗಿ.
ಸಡನ್ ಆಗಿ ನೋಡಿ ಹೇಗೋ ಬಿಡಿಸ್ಕೊಂಡೆ.
ಅದೆಲ್ಲ ಶಾಕ್ ಅಲ್ವಾ ನಿಮ್?
ಸಡನ್ ಆಗಿ ನೋಡಿ ಹೇಗೋ ಬಿಡಿಸ್ಕೊಂಡೆ.
ಹ್ಮ್
ಮಕ್ಳ ಜೀವನ ಮಕ್ಳ ಜೀವನ ಅಯ್ಯೋ.
ಕ್ಷಮಿಸಿ
ಲಾಸ್ಯ, ಇನ್ಯಾವತ್ತು ಯಾರೇ ತಪ್ಪು ಮಾಡಿದ್ರು ನಾವೇ ಬೈದು ಕಳಿಸ್ತೀವಿ.
ಸರ್, ಇನ್ಯಾವತ್ತು ಯಾರೇ ತಪ್ಪು ಮಾಡಿ ನಮ್ಮ ಕಣ್ಮುಂದೆ ಯಾರೇ ತಪ್ಪು ಮಾಡ್ಲಿ, ನಾವೇ ಬೈದು ಕಳಿಸ್ತೀವಿ ಸರ್. ಸರ್, ನಮ್ಮ ಮುಂದೆ
ಸರ್, ಸರ್, ಇನ್ಮೇಲೆ ಯಾರು ಯಾರು
ಇನ್ಮೇಲೆ ನಮ್ಮ ಮುಂದೆ ಯಾರೇ ತಪ್ಪು ಮಾಡ್ಲಿ,
ಇನ್ಮುಂದೆ ನಮ್ಮ ಮುಂದೆ ಯಾರೇ ತಪ್ಪು ಮಾಡ್ಲಿ, ಇನ್ಮೇಲೆ ನಮ್ಮ ಮುಂದೆ ಯಾರೇ ತಪ್ಪು ಮಾಡ್ಲಿ, ನಾನು ಅವ್ರನ್ನ ಬೈಕ್ ಕಳಿಸ್ತೀನಿ ಸರ್.
ಇನ್ಮೇಲೆ ನಮ್ಮ ಮುಂದೆ ನಾವೇ ಅವ್ರನ್ನ ಬೈದು ಕಳಿಸ್ತೀವಿ ಸರ್. ಯಾವತ್ತಿಂದ ಕೆಲಸ ಮಾಡಲ್ಲ.
ಇನ್ ಯಾವತ್ತೂ ಅಂತ ಕಳ್ಸ್ ಇಂಥ ಕೆಲಸ ಮಾಡಲ್ಲ. ಅದೇನು ನನ್ನ ಡೈಲಾಗು?
ಇನ್ಮೇಲೆ ಈ ಕೆಲಸನೆಲ್ಲ ಬಿಟ್ಟು ಚೆನ್ನಾಗಿ ಓದಿ ಪಾಸ್ ಆಗಿ ಒಂದೊಳ್ಳೆ ಕೆಲಸಕ್ಕೆ ಸೇರಿ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ.
ಸರಿ ಸರಿ, ಇನ್ಮೇಲೆ ಚೆನ್ನಾಗಿ ಓದ್ಕೊಂಡು ಒಳ್ಳೆ ಕೈ ಚೆನ್ನಾಗಿ ಓದ್ಕೊಂಡು ಪಾಸ್ ಆಗಿ.
ಪಾಸ್ ಆಗಿ, ಡೈರೆಕ್ಟ್ ಪಾಸ್ ಆಗಿ. ಅರ್ಥ ಆಯ್ತಾ?
ಅರ್ಥ ಆಯ್ತಾ?
ಹ್ಞೂ ಸರ್.
ಸರ್.
ನಡೀರಿ ಅಂತ ಈ ಕಡೆ ಕಳ್ಸಿದಾರೆ ಮುಂದಕ್ಕೆ.
ನಡೀರಿ.
ನಡೀರಿ,
ನಡೀರಿ. ಸೇರ್ಕೊಂಡು ಅಪ್ಪ ಅಮ್ಮನ ನೋಡ್ಕೊಳ್ಳೋದು ನೋಡಿ.
ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ.
ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ.
ಅರ್ಥ ಆಯ್ತಾ?
ಅರ್ಥ ಆಯ್ತಾ? ನಡೀರಿ.
ಸರ್.
ಹ್ಞೂ ಸರ್ ಅನ್ಬೇಕು ನೀನು. ಹಿಂಗ.
ಅರ್ಥ ಆಯ್ತಾ?